30,000 ಕೋಟಿ ಪ್ರತಿ ವರ್ಷ ನೀರಾವರಿಗೆ ಮೀಸಲಿಡಬೇಕು. ಕೃಷ್ಣ ಮೇಲ್ದಂಡೆ ಆಗ್ಬೋದು, ಮಹದಾಯಿ ಆಗ್ಬೋದು, ಎತ್ತಿನೊಳೆ ಆಗ್ಬೋದು, ಈ ಎಲ್ಲ ಯೋಜನೆಗಳು ಮಹತ್ವಾಕಾಂಕ್ಷಿ ಯೋಜನೆಗಳು ಹಾಗೂ ರೈತರ ಬದುಕನ್ನ ಬದಲಾಯಿಸುವಂತ ಯೋಜನೆಗಳು. ನಮ್ಮ ಜಿಲ್ಲೆಯಲ್ಲಂತೂ ಇವತ್ತು ನೀವು ಜನ ವಯೋಮಿತಿ ಯಾವ ಏಜಲ್ಲಿ ಸಾಯ್ತಾರೆ ಅಂತ ನೀವು ನೋಡಿದ್ರೆ, ಕುಡಿಯೋ ನೀರುವರೆಗೂ ನಮ್ಮ ತಾಲೂಕಲ್ಲಿ ಕುಡಿಯೋ ನೀರಿಗೆ ಒಂದೇ ಒಂದು ತೊಟ್ಟು ಕುಡಿಯೋ ನೀರು ಗ್ರಾಮಾಂತರ ಪ್ರದೇಶದಲ್ಲಿ ಸಿಹಿ ನೀರಿಲ್ಲ. ಕೇವಲ ನಗರ ಭಾಗಕ್ಕೆ ಅದು 30% ಮಾತ್ರ ನಮ್ಮ ಜಕ್ಕಲ್ಮಡುಗು ನೀರು ಪೂರೈಕೆ ಆಗ್ತಿರುವಂಥದ್ದು. ಕಾವೇರಿ ನೀರನ್ನ ಕೊಡಬೇಕು ಅಂತ ಹೇಳಿದ್ರೆ ನಮ್ದು ಪೆನ್ನಾರ್ ಬೇಸಿನ್ ಅಂತ ಹೇಳಿ ಅದಕ್ಕೂ ಸಹ ತಕರಾರಿರುವಂಥದ್ದು. ಕುಡಿಯೋ ನೀರು ಆದ್ಯತೆ ಮೇರೆಗೆ ಮಾನ್ಯ ನೀರಾವರಿ ಸಚಿವರು, ನಮ್ಮ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸರ್ಕಾರವನ್ನ ನಡೆಸ್ತಾ ಇದ್ದಾರೋ ಅಥವಾ ಒಂದು ಕುರ್ಚಿಗಾಗಿ, ಅದೇನೋ ಮ್ಯೂಸಿಕಲ್ ಚೇರ್ಸ್ ಅಂತಾರೆ, ಓಡ್ತಾ ಸಾಂಗ್ ಆಫ್ ಮಾಡಿದ ತಕ್ಷಣ ನಾನ್ ಕುತ್ಕೊಂಬೇಕಾ ನೀವು ಕುತ್ಕೊಂಬೇಕಾ ಅಂತ ಡೆಲ್ಲಿ ಬೆಂಗಳೂರಲ್ಲಿ ಮ್ಯೂಸಿಕಲ್ ಚೇರ್ಸ್ ಬಿಟ್ರೆ ಯಾವುದೇ ಕಾರಣಕ್ಕೂ ಜನಪರವಾದಂತ ರೈತರ ಪರವಾದಂತ ಚಿಂತನೆಯನ್ನ ಮರ್ತಿರುವಂತ ಈ ಸರ್ಕಾರಕ್ಕೆ ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾ ವತಿಯಿಂದ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಈ ಹೋರಾಟವನ್ನ ಹಮ್ಮಿಕೊಳ್ಳೋದ್ರ ಮುಖಾಂತರ ನೀರಾವರಿಗೆ ರೈತರ ಬೆಂಬಲ ಬೆಲೆ ಏನು ಪ್ರತಿ ಬಾರಿ ನಾನು ಹೇಳ್ತಾನೆ ಇರ್ತೀನಿ. ರಾಗಿ ನಮ್ಮ ತಾಲೂಕು ಇವತ್ತು ನಾವೇನಾದ್ರೂ ಸಸ್ಟೈನ್ ಆಗ್ತಾ ಇದೀವಿ ಅಂದ್ರೆ ಅದು ಕೇವಲ ರಾಗಿ ಬೆಳೆಗಾರರು ಮತ್ತು ಹೈನುಗಾರಿಕೆಯಿಂದ. ರಾಗಿ ಇವತ್ತು ಕೇಂದ್ರ ಸರ್ಕಾರ 4,886 ರೂಪಾಯಿ ಪ್ರತಿ ಕ್ವಿಂಟಾಲ್ಗೆ ಕೊಡ್ತಿರುವಂತಹ ಬೆಂಬಲ ಬೆಲೆ. UPA ಸರ್ಕಾರದಲ್ಲಿ ಇದೆಷ್ಟಿತ್ತು? 1,300 ರೂಪಾಯಿ ಇತ್ತು. 13 ರೂಪಾಯಿಯಿಂದ ಇವಾಗ ಕೆಜಿ 48 ರೂಪಾಯಿ 86 ಪೈಸೆ ಆಗಿರುವಂಥದ್ದು. ರಾಗಿ ಬೆಳೆಗಾರರು ಇವತ್ತು ಅಕಾಲಿಕ ಮಳೆಯಿಂದಾಗಿ ಆಲ್ಮೋಸ್ಟ್ 30% ಕ್ರಾಪ್ ಲಾಸ್ ಆಗಿದೆ. 30% ರಾಗಿ ಏನು ಅರ್ಲಿ ಸೋಯಿಂಗ್ ಆಗಿತ್ತು, ಮುಂದಿನ ಬೆಳೆ ಏನ್ ಫಸ್ಟ್ ಇಟ್ಟಿದ್ರು, ಆ ಅರ್ಲಿ ಸೋಯಿಂಗ್ ಆಗಿರುವಂತ ಕ್ರಾಪ್ ಅಲ್ಲಿ 30 to 40% crop loss ಇವತ್ತು ಆಗಿರುವಂತದ್ದು. ಯಾವುದೇ ರೀತಿಯಾದಂತ ಇವತ್ತವರೆಗೂ ರಾಗಿ ಬೆಳೆಗಾರರು ಈ ಏನು ಬೆಳೆ ಕಳ್ಕೊಂಡಿದ್ದಾರೆ ಈ ಪರಿಸ್ಥಿತಿಯಲ್ಲಿ ಅತಿವೃಷ್ಟಿಯಿಂದ ಅಥವಾ ಅಕಾಲಿಕ ಮಳೆಯಿಂದ ಇದುವರೆಗೂ ರಾಜ್ಯ ಸರ್ಕಾರ ಯಾವುದೇ ರೀತಿಯಾದಂತಹ ಪರಿಹಾರ ಕೊಟ್ಟಿಲ್ಲ, ಅದನ್ನ ಘೋಷಣೆನೂ ಮಾಡ್ತಾ ಇಲ್ಲ. ಹಾಗಾಗಿ ಸರ್ಕಾರ ತುರ್ತಾಗಿ ಆ ಘೋಷಣೆಯನ್ನ ಮಾಡಬೇಕು. ಹೈನುಗಾರಿಕೆಗೆ ಬಾಕಿ ಉಳಿಸ್ಕೊಂಡಿರುವ ಈ ಕೂಡಲೇ ಮಾಡಬೇಕು. ಹಾಗೂ ರಾಗಿ ಬೆಳೆಗಾರರಿಗೆ ಏನು ತಾವು ತಗೊಳ್ತೀರ ರಾಗಿ ಖರೀದಿ ಕೇಂದ್ರಗಳು ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ನಮ್ಮ ದೊಡ್ಡಬಳ್ಳಾಪುರ ರಾಗಿ ಕಳೆದ 2 ಸಾಲಿಂದ ಕಂಟಿನ್ಯೂಸ್ ಆಗಿ ಹೈಯೆಸ್ಟ್ ರಾಗಿ ಹಾಕಿರುವಂತದ್ದು ದೊಡ್ಡಬಳ್ಳಾಪುರ. 50 ಕ್ವಿಂಟಾಲ್ ವರೆಗೂ ಈ ಬಾರಿ ಅವಕಾಶವನ್ನ ಕೊಟ್ಟಿದ್ದಾರೆ ಪ್ರತಿ ರೈತರಿಗೆ. ಕಳೆದ ಬಾರಿ 20 ಇತ್ತು, 50 ಕ್ವಿಂಟಾಲ್ ವರೆಗೂ ತಾವು ಅವಕಾಶ ಕೊಟ್ಟಿರುವಂತಹ ಒಂದು ಇದರಲ್ಲಿ ದಯವಿಟ್ಟು ಆ ಅಮೌಂಟ್ ಏನ್ ಕೊಡ್ತೀರಾ ನೀವು, 6 ತಿಂಗಳು ಡಿಲೇ ಆಗ್ತಾ ಇದೆ. ಕಳೆದ ವರ್ಷದ್ದು ಇನ್ನೂ ಪೇಮೆಂಟ್ಗಳು ಪೆಂಡಿಂಗ್ ಇದಾವೆ. ತುರ್ತಾಗಿ ಇರುವಂತಹ ಪೇಮೆಂಟ್ಗಳನ್ನ ವಿತಿನ್ 1 ಮಂತ್ 30 ದಿನಗಳ ಒಳಗಡೆ ಆ ಪೇಮೆಂಟ್ಗಳನ್ನ ರೈತರ ಖಾತೆಗೆ ಹಾಕುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು. ಪ್ರಧಾನ ಮಂತ್ರಿಗಳು ಯಶಸ್ವಿಯಾಗಿ ಇವತ್ತು ಈಗಾಗಲೇ ಕಿಸಾನ್ ಅದು ಓಪನ್ ಮಾಡ್ಕೊಳ್ಳೋಣ, ಕಿಸಾನ್ ಸಮ್ಮಾನ್ ಯೋಜನೆ ಬಗ್ಗೆ ಈಗಾಗಲೇ ತಿಳಿಸಿದ್ರು. ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ 21,000 ಕೋಟಿ ನಮ್ಮ ಈ ಪಕ್ಕದ ಯಲಹಂಕ ಕ್ಷೇತ್ರದಲ್ಲೇ ಅವರು ಬಿಡುಗಡೆಯನ್ನ ಮಾಡಿದ್ರು. ರಾಜ್ಯದ 51 ಲಕ್ಷ ರೈತರಿಗೆ ಪ್ರತಿ ಕಂತಲ್ಲಿ 3.7 ಲಕ್ಷ ಕೋಟಿ ಹಣವನ್ನ ಬಿಡುಗಡೆ ಮಾಡ್ತಾರೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ಏನು ಕೇಂದ್ರ ಸರ್ಕಾರದಲ್ಲಿದೆ, ಈ ಬಾರಿ ಸಾಲದ ಮೊತ್ತ 3 ಲಕ್ಷ ಇದ್ದಂತ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನ 5 ಲಕ್ಷ ಕೇಂದ್ರ ಸರ್ಕಾರ ಈಗಾಗಲೇ ಮಾಡಿದ್ದಾರೆ. ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ 1.75 ಲಕ್ಷ ಕೋಟಿ ಹಣವನ್ನ ನಮ್ಮ ರೈತರಿಗೆ ಕೇಂದ್ರ ಸರ್ಕಾರ ಪರಿಹಾರ ರೂಪದಲ್ಲಿ ನೀಡಿರುವಂತದ್ದು. 60 ವರ್ಷ ಮೇಲ್ಪಟ್ಟಂತ ಅಂದ್ರೆ ಸೀನಿಯರ್ ಸಿಟಿಸನ್ಸ್ ಆಗುವಂತಹ ರೈತರಿಗೆ ಪ್ರಧಾನಮಂತ್ರಿಗಳು ವಿಶೇಷವಾಗಿ ಪ್ರಧಾನಮಂತ್ರಿ ಕಿಸಾನ್ ಮಾನ್ ಧನ್ ಯೋಜನೆ ಅಡಿಯಲ್ಲಿ 3,000 ರೂಪಾಯಿ ವೃದ್ಧಾಪ್ಯ ವೇತನವನ್ನ ಇವತ್ತು ನೀಡಲಿಕ್ಕೆ ಆಲ್ರೆಡಿ ಈ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಕೊಟ್ಟಿರುವಂತದ್ದು. ಹಾಗಾಗಿ ಈ ಸಾಯಿಲ್ ಕಾರ್ಡ್ಗೆ 25 ಕೋಟಿ ರೂಪಾಯಿ ಸಾಯಿಲ್ ಟೆಸ್ಟಿಂಗ್ ಏನ್ ಮಾಡ್ತಾರೆ ಸಾಯಿಲ್ ಕಾರ್ಡ್, ಅದಕ್ಕೆ 25 ಕೋಟಿ ರೂಪಾಯಿ ಬಿಡುಗಡೆಯನ್ನ ಮಾಡಿದ್ದಾರೆ. ನೀರಾವರಿ ಪ್ರೋತ್ಸಾಹ ಹಲವು, ಅದರಲ್ಲೂ ಕಳೆದ ವರ್ಷ ಮಿಲ್ಲೆಟ್ ಇಯರ್ ಅಂತ ಹೇಳಿ ಕೇಂದ್ರ ಸರ್ಕಾರ ಮಿಲ್ಲೆಟ್ಗಳನ್ನ ರಾಗಿ, ನವಣೆ, ಸಜ್ಜೆ ಇದನ್ನೆಲ್ಲ ಬಲವರ್ಧನೆಗೆ ಕಳೆದ ವರ್ಷ ವಿಶೇಷವಾಗಿ 2,460 ಕೋಟಿ ರೂಪಾಯಿ ಪ್ರೋತ್ಸಾಹವನ್ನ ಮಿಲ್ಲೆಟ್ ಇಯರ್ ಅಂತ ಹೇಳಿ ಕೇಂದ್ರ ಸರ್ಕಾರ ಕೊಟ್ಟದ್ದು. ಈ ರೀತಿ ಕೇಂದ್ರ ಸರ್ಕಾರ ರೈತರ ಪರವಾಗಿ ರೈತರ ಬೆನ್ನಿಗೆ ನಿಂತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಹತ್ತಾರು ಯೋಜನೆ ಕೊಡ್ತಾ ಇದ್ರೆ, ಈ ಕಡೆ ನಮ್ಮ ರಾಜ್ಯ ಸರ್ಕಾರ 2.5 ವರ್ಷದಲ್ಲಿ ಒಂದೇ ಒಂದು ಯೋಜನೆಯನ್ನು ಹೇಳ್ಕೊಳಕ್ಕಿಲ್ಲದೆ ಇರುವಂತದ್ದು. ರೈತ ವಿದ್ಯಾನಿಧಿ ಮಕ್ಕಳಿಗೆ ಕೊಡ್ತಿದ್ದಂತಹ ದುಡ್ಡನ್ನ ಸಹ ಬಂದ್ ಮಾಡಿ, ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಕೊಡ್ತಿದ್ದಂತ 4,000 ರೂಪಾಯಿ ಸಹ ಬಂದ್ ಮಾಡಿ, ಇರೋದನ್ನೆಲ್ಲ ಅವ್ರ ಗ್ಯಾರಂಟಿ ಡೈವರ್ಟ್ ಮಾಡೋದ್ ಬಿಟ್ರೆ ಒಂದೇ ಒಂದು ಇಂಚು ಭೂಮಿಗೂ ನೀರಾವರಿಯನ್ನ ಕೊಡ್ಲಿಕ್ಕೆ ವಿಫಲವಾಗಿರುವಂತಹ ರಾಜ್ಯ ಸರ್ಕಾರದ ಕೃಷಿ ಮಂತ್ರಿಗಳು ಮತ್ತು ನೀರಾವರಿ ಸಚಿವರು ಈ ಕೂಡಲೇ ರಾಜೀನಾಮೆಯನ್ನ ಕೊಟ್ಟು ಬೇರೆ ಯಾರಾದ್ರೂ ಜನಪರವಾಗಿ ಕಾಳಜಿ ಇರುವಂತವರನ್ನ ನೀರಾವರಿ ಸಚಿವರು ಮತ್ತು ಕೃಷಿ ಮಂತ್ರಿಗಳು ಈ ಕ್ಯಾಬಿನೆಟ್ ಅಲ್ಲಿ ಇಂಡಕ್ಟ್ ಆಗ್ಬೇಕು ಅಂತ ಹೇಳಿ ಈ ಮೂಲಕ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನು ಮಾಡಿ, ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ವಿಶೇಷವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಮ್ಮ ವಿಶ್ವಣ್ಣವರ ನೇತೃತ್ವದಲ್ಲಿ ಹೋರಾಟವನ್ನ ರೈತರ ಜೊತೆಯಲ್ಲಿ ರೈತ ಮೋರ್ಚಾ ಅವರು ರೈತರ ನೇತೃತ್ವದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯವರ ಮುಂದೆ ನಿಂತು ಹೋರಾಟವನ್ನ ರೂಪಿಸಿ ಆ ಹೋರಾಟವನ್ನ ಕೈಗೊಳ್ತಾರೆ. ಧನ್ಯವಾದ.
ಸ್ಥಿತಿಯಲ್ಲಿ ಮಾಡೋರು. ಈ ಕಳೆದ ಸರಿ ಬಡವರಿಗೆ ಕೊಡ್ತಕ್ಕಂಥ ಸಾರಥಿ, ಉದಾಹರಣೆಗೆ ಹೇಳ್ತೀನಿ, ಡೈವರ್ಟ್ ಆಗೋದು ಬೇಡ. ಸಾರಥಿ ಒಂದು ಬಡವರಿಗೆ SC ST ಜನಾಂಗದವ್ರಿಗೆ ವೆಹಿಕಲ್ ಕೊಡೋದಿತ್ತು. ಇಡೀ ಕ್ಷೇತ್ರಕ್ಕೆ ಒಂದೊಂದೇ ಫಲಾನುಭವಿಗಳ ಪಟ್ಟಿ 500 ಜನ. ಯಾರು ಕೊಡೋದು? ನಾವಿದ್ದಾಗ 15-20 ಕೊಡ್ತಾ ಇದ್ವಿ. ಅಂದರೆ ಅಲ್ಲಿ SC ST ಜನಾಂಗ ಕೊಡ್ತಕ್ಕಂಥ ಮೀಸಲಾಗಿರ್ತಕ್ಕಂಥ ದುಡ್ಡನ್ನು ಕೂಡ ಇವ್ರು ಗ್ಯಾರಂಟಿಗಳು ಕೊಟ್ಟು ಅವರೇನೋ ಅವ್ರ ಮೇಲೆ ಕಾಲ ಮೇಲೆ ನಿಂತ್ಕೊಂಡು ಅಂತಂದರೆ ಅದಕ್ಕೂ ಆಸ್ಪದ ಇಲ್ಲದೆ ಈ ಥರ ಕೃಷಿಯನ್ನು ಮಾಡೋದು ಕೂಡ ಅದಕ್ಕೂ ಕೂಡ ಯಾವುದೇ ರೀತಿಯಾದಂಥ ಸಬ್ಸಿಡಿಗಳನ್ನು ಕೊಡದೆ ಇವತ್ತು ಭಾಳ ದೊಡ್ಡ ಸಂಕಷ್ಟದಲ್ಲಿ ಇರ್ತಕ್ಕಂಥದ್ದು. ಇವತ್ತು ನಾವು ಗಂಗಾ ಕಲ್ಯಾಣದಲ್ಲಿ ಅವ್ರ ಬೋರ್ವೆಲ್ಗಳನ್ನು ಕೊರೆಸ್ಕೊಟ್ಟಿದ್ದೀವಿ. ಆದರೆ ಅವ್ರಿಗೆ ಪಂಪ್ ಸೆಟ್ ಕುಂಡಿಸೋಷ್ಟ್ರೊಳಗಡೆಗೆ, ಅವನ ಕಂಬ ತರೋಷ್ಟ್ರೊಳಗಡೆಗೆ ಆ ನೀರೇ ಒಣಗೋಗಿರ್ತದೆ. 2 ವರ್ಷ 3 ವರ್ಷ ಆದರೂ ಕೂಡ ಬೋರ್ವೆಲ್ ಕನೆಕ್ಷನ್ ಕೊಡೋಕ್ಕಾಗ್ತಾ ಇಲ್ಲ. ನಮ್ಮ BJP ಸರ್ಕಾರ ಇದ್ದಾಗ ರೈತರಿಗೆ 10 HP pump ಸೆಟ್ವರೆಗೂ ಉಚಿತವಾದಂಥ ವಿದ್ಯುತ್ತು, ಟ್ರಾನ್ಸ್ಫಾರ್ಮರ್ಗೂ ಕೂಡ ಕಂಬಗಳಿಗೂ ಕೂಡ ಸರ್ಕಾರದಿಂದ ದುಡ್ಡನ್ನು ಭರಿಸ್ತಾ ಇದ್ವಿ. ಇವತ್ತು ಒಬ್ಬ ರೈತ ಬೋರ್ವೆಲ್ ಹಾಕಿದ್ರೆ ಅವನೇನೋ ಸ್ವಲ್ಪ ದೂರ ಆಯಿತು ಅಂತಂದರೆ ಅವ್ನಿಗೇನಾದರೂ ಕಂಬ ಟ್ರಾನ್ಸ್ಫಾರ್ಮರ್ ಹಾಕ್ಕೊಬೇಕು ಅಂತಂದರೆ 3.5ರಿಂದ 4 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಬೋರ್ವೆಲ್ಗೂ ಅಷ್ಟೇ ಆಗ್ತದೆ. ಎಷ್ಟೋ ಜನ ಈ ದುಡ್ಡನ್ನು ಭರಿಸೋಕ್ಕಾಗದೆ ರೈತರುಗಳು ಇವತ್ತು ಕಂಗಾಲಾಗಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ ನಮ್ಮ ಸರ್ಕಾರದಲ್ಲಿದ್ದಂಥ ಸವಲತ್ತನ್ನು ತೆಗೆದು ಬೋರ್ವೆಲ್ ಕೊಡ್ತಕ್ಕಂಥ ಆ ಉಚಿತವಾಗಿ ಏನೇನು ಸಲಕರಣೆಗಳು ಕೊಡ್ತಾ ಇದ್ವಿ ಎಲ್ಲವನ್ನು ಕೂಡ ನಿಲ್ಸವ್ರೆ. ಇವರೆಲ್ಲ ಮೊದಲು ಭರವಸೆ ಕೊಟ್ಟಿದ್ದು ನಾವೆಲ್ಲ ಕಂಟಿನ್ಯೂ ಮಾಡ್ತೀವಿ ಅಂತೇಳಿ ಮಾಡಲಿಲ್ಲ, ಅದನ್ನು ಕೂಡ ನಿಲ್ಸಾಕುವಂಥ ಕೆಲಸ ಮಾಡವ್ರೆ. ಇವತ್ತು ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ 6,000 ರೂಪಾಯಿ ದುಡ್ಡನ್ನು ಪ್ರತಿ ವರ್ಷ ಯಾರು ಪಾಣಿದಾರವರು ಅವರ ರೈತರಿಗೆ ದುಡ್ಡನ್ನು ಹಾಕುವಂಥ ಕೆಲಸ ಮಾಡೈತೆ. ಕಳೆದ 15 ದಿನಗಳಿಂದ ನಾನೇ ಕಾರ್ಯಕ್ರಮದಲ್ಲಿದ್ವಿ. 21,000 ಕೋಟಿ ಹಣವನ್ನು ನಮ್ಮ ದೇಶದ ರೈತರಿಗೆ ಒಂದು ಬಟನ್ ಒತ್ತೋದ್ರ ಮುಖಾಂತರ ಸನ್ಮಾನ್ಯ ಪ್ರಧಾನಮಂತ್ರಿಗಳು ದುಡ್ಡನ್ನು ಕೊಟ್ಟರು. ಆಗ ಯಡಿಯೂರಪ್ಪ ಅವರು ಪ್ರೋತ್ಸಾಹವಾಗಿ 4,000 ರೂಪಾಯಿ ಮತ್ತೆ ರೈತರು ಕೊಡ್ತಾರೆ. ಒಟ್ಟು 10,000 ರೂಪಾಯಿ ಬರ್ತಾ ಇತ್ತು. ಈ ಸರ್ಕಾರ ಬಂದಮೇಲೆ 4,000 ನಿಲ್ಸಾಕಿದ್ರು. ಯಾಕೆ ನಾವು 10,000 ಒಟ್ಟು ಕೊಡ್ತಾ ಇದ್ವಿ ಅಂದರೆ, ಆ ಮಳೆಗಾಲದಲ್ಲಿ ಉಳುಮೆ ಮಾಡಬೇಕಾದ್ರೆ ಪ್ರಾರಂಭಿಕವಾಗಿ ಅವನ ಹತ್ರ ದುಡ್ಡಿರಲ್ಲ, ಅವನೆಲ್ಲೋ ಸಾಲ ಮಾಡ್ಕೊತಾನೆ. ಅದಕ್ಕೋಸ್ಕರ 10,000ದಲ್ಲಿ ಉಳುಮೆ, ಬೀಜ ಇವನ್ ಸ್ವಲ್ಪ ಮಟ್ಟದಲ್ಲಾದರೂ ಆಗಲಿ ಅಂತೇಳಿ ಕೊಡ್ತಾ ಇತ್ತು. ಈ ಸರ್ಕಾರ ಅದನ್ನು ಕೂಡ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿರ್ತಕ್ಕಂಥದ್ದು. ಇವತ್ತು ಇಡೀ ರಾಜ್ಯದಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕದಲ್ಲಂತೂ ಕಬ್ಬಿನ ಬೆಳೆಗಾರರು ಮೊನ್ನೆ ನೀವು ನೋಡಿರ್ಬೋದು, ದೊಡ್ಡ ಹೋರಾಟ ಆಯಿತು. ಇವತ್ತು ಹೋರಾಟ ಮಾಡಿ ಧರಣಾ ಮಾಡಿ ಆದಮೇಲೆ ರೇಟ್ ಫಿಕ್ಸ್ ಮಾಡೋಕ್ಕೆ ಬಂದು ಸರ್ಕಾರನೇ ಏನು ವೈಜ್ಞಾನಿಕವಾಗಿ ಕೊಡಬೇಕು, ಆ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆಯಲ್ಲಿ ಮಾತುಕತೆಯನ್ನು ಮಾಡಿ ಅವರಿಗೆ ನಿಗದಿ ಮಾಡಬೇಕಾಗಿತ್ತು. ನೂರಾರು ಟ್ರ್ಯಾಕ್ಟರ್ ಬೆಂಕಿ ಇಟ್ಟು ಅವ್ರ ಮೇಲೆ ಮೊಕದ್ದಮೆಗಳನ್ನು ಹಾಕಿ ಇವತ್ತು ಕೂಡ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೇಟ್ ಮಾಡವ್ರೆ ಕಬ್ಬಿನ ದರವನ್ನು. ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಕಬ್ಬಿನ ದರವನ್ನು ಒಂದೇ ದರವನ್ನು ನಿಗದಿ ಮಾಡಬೇಕು. ಈಗೇನು ಸಕ್ಕರೆ ಒಂದೊಂದು ಡಿಸ್ಟಿಕ್ಕಲ್ಲಿ ಒಂದೊಂದು ರೇಟ್ ಇರ್ತದ, ಎಲ್ಲ ಕಡೆನೂ ಒಂದೇ ರೇಟ್ ಇರ್ತದೆ ಇಡೀ ದೇಶದಲ್ಲಿ. ಸೊ ಅದಕ್ಕೋಸ್ಕರ ಆ ಕಬ್ಬಿನ ಬೆಳೆಗಾರರು ಇನ್ನೂ ಹೋರಾಟ ನಡೀತಾ ಇದೆ. ಒಂದು ಜಿಲ್ಲೆ ನಿಂತರೆ ಇನ್ನೊಂದು ಜಿಲ್ಲೆಯಲ್ಲಿ ಬೆಂಕಿ ಹತ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇರ್ತಕ್ಕಂಥದ್ದು.
ಈಗ ನಾವು ನಮ್ಮ ಜಿಲ್ಲೆಗೆ ಬರೋದಾದರೆ, ನಮ್ಮ ಗ್ರಾಮಾಂತರ ಜಿಲ್ಲೆಗೆ ಇವತ್ತೇನು 4 ಕ್ಷೇತ್ರಗಳೈತೆ, ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ. ಇದು ಒಂಥರ ಅರೆ ನಗರ, ಹಳ್ಳಿಗೆ ಹಳ್ಳಿನೂ ಅಲ್ಲ, ಸಿಟಿ ಸಿಟಿನೂ ಅಲ್ಲದ ಆಗೋ ರೀತಿಯಲ್ಲಿ ಪರಿಸ್ಥಿತಿ. ಇವತ್ತು ಇಲ್ಲಿನ ರೈತರುಗಳು ವ್ಯವಸಾಯವನ್ನು ಬಿಟ್ಟು ಬೇರೆ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ಇಂಡಸ್ಟ್ರಿಗಳಲ್ಲಿ ನಮ್ಮ ಓದಿಗೆ ತಕ್ಕನಾದಂಥ ಕೆಲಸಗಳನ್ನು ಕೊಡ್ತಾ ಇಲ್ಲ, ಬರೀ ಕಾಂಟ್ರಾಕ್ಟ್ ಕೆಲಸ ಕೊಡ್ತಾರೆ, ಕೂಲಿ ಕೆಲಸ ಮಾಡುವಂಥ ಕೆಲಸ ಇರ್ತದೆ. ಆ ಮಕ್ಕಳಿಗೆ ಯಾವ ಬೇಕಾದರೂ ಕೆಲಸದಿಂದ ತೆಗಿತಾರೆ. ಇವತ್ತಿದು ಬಯಲು ಸೀಮೆ, ಇಲ್ಲಿ ಯಾವುದೇ ಕೂಡ ನದಿ ಮೂಲಗಳಿಲ್ಲ. ಒಂದು ಕಾಲದಲ್ಲಿತ್ತು, ಅರ್ಕಾವತಿ ನದಿ ಹರಿತಾ ಇತ್ತು, ಗೌರಿಬಿದನೂರು ಕಡೆ ಅಲ್ಲಿ ಕೂಡ ನದಿಗಳು ಹರಿತಾ ಇತ್ತು, ವೃಷಭಾವತಿ ನದಿಗಳು ಹರಿತಾ ಇತ್ತು, ಪಾಲಾರ್ ನದಿಗಳು ಹರಿತಾ ಇತ್ತು. ಇವತ್ತೆಲ್ಲ ಭಾಳ ವರ್ಷಗಳಿಂದನೇ ಆ ನದಿಗಳ ಅಸ್ತಿತ್ವ ಕಳ್ಕೊಂಡು ಇರೋ ಕೆರೆಗಳು ಕೂಡ ತುಂಬ ಕಲುಷಿತವಾಗಿರ್ತಕ್ಕಂಥ ವಾತಾವರಣ. ನಮ್ಮ ಧೀರಾಜ್ ಅವರು ಕೂಡ ಅನೇಕ ಸಭೆಗಳಲ್ಲಿ ದೊಡ್ಡಬಳ್ಳಾಪುರ ಕೆರೆ ಇರ್ಬೋದು, ಇವೆಲ್ಲ ಕೂಡ ದೊಡ್ಡ ತುಮಕೂರು ಕೆರೆ ಇರ್ಬೋದು, ವಿಷಯುಕ್ತ ನೀರನ್ನು ಬಿಟ್ಟು ರೈತರುಗಳಿಗೆ ಆ ಬೋರ್ವೆಲ್ಲಲ್ಲಿ ಕೂಡ ಬೆಳೆ ಬೆಳೆಯೋಕ್ಕಾಗಲ್ಲ, ನೀರು ಕುಡಿಯೋಕ್ಕೂ ಆಗೋದಿಲ್ಲ, ಜಾನುವಾರುಗಳು ಸಾಯ್ತವೆ. ಇಷ್ಟೆಲ್ಲ ಹೇಳಿದ್ರು ಕೂಡ ಇವತ್ತುವರೆಗೂ ಕೂಡ ಒಂದೇ ಒಂದು ರಾಜ್ಯ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ಕೊಡ್ತಾ ಇಲ್ಲ. ಮತ್ತು ಸಾವಿರಾರು ಎಕರೆ ಇಂಡಸ್ಟ್ರಿಗಳಿಗೆ ಅಂತೇಳಿ ತಗೊತಾರೆ. ನಾವು ಇಂಡಸ್ಟ್ರಿಗೆ ತಗೊಳೋದಕ್ಕೆ ವಿರೋಧ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಬೆಂಗಳೂರು ಬೆಳೆದಂಗೆಲ್ಲ ಇಂಡಸ್ಟ್ರಿಗಳು ಕೂಡ ನಾವು ಕೊಡಬೇಕಾಗ್ತದೆ. ಆದರೆ ನೀವು ಕೊಡುವಂಥ ಪರಿಹಾರ ಏನು? ಇವತ್ತು ನಮಗೆ ರೈತರಿಗೆ 1 ಕೋಟಿ ರೂಪಾಯಿ ಕೊಟ್ಟರೆ ಅಲಾಟ್ಮೆಂಟ್ ರೇಟ್ 3 ಕೋಟಿ 60 ಲಕ್ಷ.